ವಸ್ತು ಪ್ರದರ್ಶನದಲ್ಲಿ ಸಬ್ ಟೆಂಡರ್ದಾರರದೇ ಹಾವಳಿ ಎಂಬಂತೆ ನಾವು ತೋರಿಸ್ತಾ ಇದ್ವಿ. ಏನು ಸುದ್ದಿಯನ್ನ, ಆ ಇಪ್ಪತ್ತು ಮೂರು ರೂಪಾಯಿಯ ನೀರಿನ ಬಾಟಲ್ ಅನ್ನ ಮೂವತ್ತು ರೂಪಾಯಿಗೆ ಮಾರಬೇಕು ಎಂಬುದಾಗಿ ಇಲ್ಲಿನ ಸಬ್ ಟೆಂಡರ್ ಟೆಂಡರ್ದಾರ ಒಂದು ರೂಲ್ಸ್ ಅನ್ನ ತನಗೆ ತಾನೇ ಮಾಡ್ಕೊಂಡಿರುವಂತದ್ದು. ಎಸ್, ಇನ್ನು ಇದಕ್ಕೆ ಸಂಬಂಧ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ಬಿಜೆಪಿ ಕಾರ್ಯಕರ್ತರಾದಂತಹ ಸಂತೋಷ್ ರೆಡ್ಡಿ ಅವರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಸಂತೋಷ್, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್.
ಅಲ್ಲ, ನಿಜವಾಗ್ಲೂ ನಾವು ಕರ್ನಾಟಕದಲ್ಲಿ ಇದೀವಾ ಇಲ್ಲ ಬೇರೆ ಆ, ರಾಜ್ಯದಲ್ಲಿ ಇರುವ ಬೇರೆ ದೇಶದಲ್ಲಿ ಇದೀವ ಅನಿಸ್ತಾ ಇದೆ. ಯಾಕಂದ್ರೆ ಇವತ್ತು ದಸರಾ ಉತ್ಸವ ನೋಡಕ್ಕೆ ಸಾಕಷ್ಟು ಗ್ರಾಮೀಣ ಮಟ್ಟದ ಜನಗಳು ಹೋಗಿರ್ತಾರೆ. ಇವತ್ತು ನಮ್ಮ ರಾಜ್ಯದಲ್ಲಿ ಕಾವೇರಿ ಕಾವೇರಿ ನದಿಯಲ್ಲಿ ಇಟ್ಕೊಂಡು, ಅದು ಮೈಸೂರು ನಗರದ ನಗರದಲ್ಲೇ ನಾವು ಕಾವೇರಿ ಇಟ್ಕೊಂಡು ನಮ್ಗೆ ಕುಡಿಯಕ್ಕೆ ನೀರು ಸಿಗ್ತಾ ಇಲ್ಲ. ಒಂದು ಲೀಟರ್ ನೀರಿಗೆ ಮೂವತ್ತು ರೂಪಾಯಿ ಕೊಡ್ಬೇಕು ಅನ್ನೋದು ಅನ್ನೋದು ಇದೆಯಲ್ಲ, ಇದು ಎಂತಹ ದುರಾದೃಷ್ಟ ನಮ್ದು. ನಿಜವಾಗ್ಲೂ ನಮ್ಗೆ ನಾಚಿಕೆ ಆಗ್ತಾ ಇದೆ. ನಮ್ಮ ರಾಜ್ಯದಿಂದ, ಕರ್ನಾಟಕದಿಂದ ಹರಿದು ಹೋಗ್ತಕ್ಕಂತ ಕಾವೇರಿ ನದಿ ನದಿ ಏನಿದೆ ತಮಿಳ್ನಾಡಿಗೆ, ತಮಿಳ್ನಾಡಲ್ಲಿ ಕರ್ನಾಟಕದ ಕರ್ನಾಟಕದಲ್ಲಿ ಇಪ್ಪತ್ತು ರೂಪಾಯಿ ಬಾಟಲ್ ಸೇಲ್ ಮಾಡ್ತಾ ಇದ್ದಾರೆ. ಅಂದ್ರೆ ವಾಟರ್ ಬಾಟಲ್ ಇಲ್ಲಿ ಮೂವತ್ತು ರೂಪಾಯಿ ಮಾಡ್ತಾ ಇದ್ದಾರೆ ಪ್ರವಾಸೋದ್ಯಮ ಇಲಾಖೆಯಿಂದ.
ಹೌದು
ತಮಿಳ್ನಾಡಲ್ಲಿ ಇದೇ ನಮ್ಮ ಕಾವೇರಿ ನೀರನ್ನ ಹತ್ತು ರೂಪಾಯಿಗೆ ಕೊಡ್ತಾರೆ ನೋಡಿ. ಅದೆಂತ ಅಲ್ಲಿ ಹತ್ತು ರೂಪಾಯಿಗೆ ಒಂದ್ ಲೀಟರ್, ಹಲವಾರು ನಗರದಲ್ಲಿ ನಾನು ನೋಡಿದ್ದೇನೆ ತಮಿಳ್ನಾಡಿನಲ್ಲಿ ಹತ್ತು ರೂಪಾಯಿಗೆ ಒಂದು ಲೀಟರ್ ನೀರು ಸಿಗುತ್ತೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಸಿಗ್ತಲ್ಲ. ಎಂತ ಇದು ದುರದೃಷ್ಟ ನೋಡಿ ನಮ್ದು ಕನ್ನಡಿಗರದು.
ಹೌದು, ಯಾಕಂದ್ರೆ ಏನು ಇಪ್ಪತ್ಮೂರು ರೂಪಾಯಿಯ ನೀರನ್ನ ನಾವು ತಗೊಂಡ್ಕೊಂಡು ಮೂವತ್ತು ರೂಪಾಯಿಗೆ ಮಾರ್ಬೇಕು ಅಂತ ಒಂದು ರೂಲ್ಸ್ ಅನ್ನ ತಾಮ್ ತಮಗ್ ತಾವೇ ಮಾಡ್ಕೊಂಡ್ಬಿಟ್ಟಿದಾರಲ್ಲ, ಇವ್ರ ಬಗ್ಗೆ ಏನ್ ಹೇಳ್ಬೇಕು ಅಂತ. ನೀರಿಗೂ ಕೂಡ ಇಷ್ಟೊಂದು ಹಣವನ್ನ ಕಟ್ತಾ ಇದ್ದಾರಲ್ಲ.
ಅಲ್ಲ, ಈಗ ಒಂದು ಬಾಟ್ಲು ವಾಟರ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಮೇ ಬಿ ಅರೌಂಡ್ ಒಂದು ಸೆವೆನ್ ರುಪೀಸ್ ಏಟ್ ರುಪೀಸ್ ಏನೋ ಟ್ರಾವೆಲಿಂಗ್ ಚಾರ್ಜು, ಅವ್ರದ್ದು ಮ್ಯಾನುಫ್ಯಾಕ್ಚರಿಂಗ್, ಡಿಸ್ಟ್ರಿಬ್ಯೂಟರ್ ಮತ್ತೆ ಡೀಲರ್ಶಿಪ್ ಎಲ್ಲ ಸೇರಿ ಒಂದು ಟೆನ್ ರುಪೀಸ್ ಏನೋ ಆಗ್ಬೋದು ಅನ್ಸುತ್ತೆ ನನ್ನ ಒಂದು ನಾಲೆಜ್ ಪ್ರಕಾರ. ಇವತ್ತು ಮೂವತ್ತು ರೂಪಾಯಿಗೆ ಒಂದು ಲೀಟರ್ ನ ಮಾರ್ತಾ ಇದ್ದಾರೆ ಅಂದ್ರೆ ಅಂದ್ರೆ ಹಗಲು ದರೋಡೆ ನಡೀತಾ ಇದೆ ಇವತ್ತು ದಸರಾ ಉತ್ಸವದಲ್ಲಿ.
ಹೌದು. ಹ್ಮ್
ಬಡವರ ದುಡ್ಡನ್ನ ಕೀಳ್ತಕ್ಕಂತ ಕೆಲಸವನ್ನ ಈ ವಾಟರ್ ಮ್ಯಾನುಫ್ಯಾಕ್ಚರ್ ಕಂಪ್ನಿ ಏನಿದ್ದಾರೆ ಇವ್ರು ಮಾಡ್ತಾ ಇದ್ದಾರೆ ಅನಿಸ್ತಾ ಇದೆ ನನಗೆ.
ಎಸ್, ಇನ್ನು ಈ ಒಂದು ಸುದ್ದಿಯನ್ನ ಗೊತ್ತಿದ್ರು ಕೂಡ ಪ್ರಾಧಿಕಾರ ಪ್ರಾಧಿಕಾರದ ಅಧ್ಯಕ್ಷರು ಯಾವುದೇ ಕ್ರಮಗಳನ್ನ ತೆಗೆದುಕೊಂಡಿಲ್ವಲ್ಲ, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸಂತೋಷ್?
ಬಹುಶಃ ಟೆಂಡರ್ ಅಲ್ಲಿ ಏನಾದ್ರು ಅವ್ರಿಗೂ ಏನಾದ್ರು ಪಾಲಿರ್ಬೋದು. ಟೆಂಡರ್ ವಾಟರ್ ಏನ್ ಟೆಂಡರ್ ಕೊಟ್ಟಿದಾರಲ್ಲ, ಅಧಿಕಾರಿಗಳಿಗೆ ಏನಾದ್ರು ಇದ್ರಲ್ಲೂ ಪಾಲಾದ್ರೂ ಸಿಕ್ಕಿರ್ಬೋದು ಅನ್ಸ್ತಾ ಇದೆ. ಯಾಕಂದ್ರೆ ಮೂವತ್ತು ರೂಪಾಯಿ ಇವತ್ತು ಅವರು ಸೇಲ್ ಮಾಡಕ್ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದ್ರ ಬಗ್ಗೆ ಒಂದು ಸೂಕ್ತ ತನಿಖೆ ಆಗ್ಬೇಕು. ಇವತ್ತೇನು ದಸರಾ ಉತ್ಸವ ನಡೀತಾ ಇದೆ, ಪಾಪ ಬಡವರು ಕರ್ನಾಟಕದ ಮೂಲೆ ಮೂಲೆಯಿಂದ ಇವತ್ತು ಜನಗಳು ಬರ್ತಾರೆ, ಸಾಮಾನ್ಯ ವರ್ಗದವರು, ಮಧ್ಯಮ ವರ್ಗದವರು. ಇಪ್ಪತ್ತು ರೂಪಾಯಿ ವಾಟರ್ ಕೊಟ್ಟು ಕುಡಿಯಕ್ಕೆ ಕಷ್ಟ ಇದೆ. ಅಂತದ್ರಲ್ಲಿ ಮೂವತ್ತು ರೂಪಾಯಿನ ಒಂದ್ ಲೀಟರ್ ನೀರು ಎಲ್ಲಿ ಕುಡಿಯಕ್ಕಾಗತ್ತೆ ಸರ್? ಇದು ಬಹಳ ಕಷ್ಟ. ಇದ್ರ ಬಗ್ಗೆ ಸೂಕ್ತವಾಗಿರ್ತಕ್ಕಂತಹ ರಾಜ್ಯ ಸರ್ಕಾರ ಹಾಗೂ ಅಧಿಕಾರಿಗಳು ಇದನ್ನ ಗಮನ ಹರಿಸ್ಬೇಕು. ಈ ಕೂಡ್ಲೆ ಇದೇನ್ ಮೂವತ್ತು ರೂಪಾಯಿಗೆ ಏನ್ ಸೆಲ್ ಮಾಡ್ತಾ ಇದಾರೆ ವಾಟರ್ನ, ಈ ಕೂಡ್ಲೆ ನಿಲ್ಲಿಸಿ ಇಪ್ಪತ್ತು ರೂಪಾಯಿಗೆ ಸೆಲ್ ಮಾಡ್ತಕ್ಕಂಥ ಏನ್ ನಾರ್ಮಲ್ ವಾಟರ್ ಏನಿರುತ್ತೆ ಅದನ್ನ ಇಪ್ಪತ್ತು ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು ಅಂತೇಳಿ ನಾನೀಗ ರಾಜ್ಯ ಸರ್ಕಾರಕ್ಕೆ ಮತ್ತು ಆ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ.
ಎಸ್, ಏನು ಪ್ರಾಧಿಕಾರದ ಅಧ್ಯಕ್ಷರ ಗಮನಕ್ಕೂ ನಾವು ತಂದಿದ್ವಿ ಸಂತೋಷ್ ಅವರೇ, ಈ ಒಂದು ಸುದ್ದಿ ಏನು ಈ ರೀತಿಯಾಗಿ ಮೂವತ್ತು ರೂಪಾಯಿಗೆ ಒಂದು ಲೀಟರ್ ನೀರನ್ನ ಮಾರಲಾಗ್ತಾ ಇದೆ ಎಂಬುದಾಗಿ.
ಒಳ್ಳೆ ವಿಚಾರ.
ಆ, ಆದ್ರೂ ಕೂಡ ಇದರಲ್ಲಿ ನಮ್ ನಮಗೂ ಅದಕ್ಕೂ ಏನು ಸಂಬಂಧ ಇಲ್ಲ, ನಾವು ಟೆಂಡರ್ ಅನ್ನ ಕೊಟ್ಟಿದ್ದೇವೆ, ಟೆಂಡರ್ ಅವರು ಎಷ್ಟು ರೂಪಾಯಿಗೆ ಮಾರ್ತಾರೆ ಅದು ನಮ್ಗೆ ಸಂಬಂಧ ಬರಲ್ಲ ಎಂಬುದಾಗಿ ಹೇಳಿರುವಂತದ್ದು ಏನು ಅಧ್ಯಕ್ಷರು.
ಸರ್, ಯಾವುದೇ ಒಂದು ಟೆಂಡರ್ ನಾವು ಹಾಕ್ಬೇಕಾದ್ರೆ ಪ್ರೈಸ್ ಲಿಸ್ಟ್ ಅಂತ ಕೊಟ್ಟಿರ್ತಾರೆ. ಟೆಂಡರ್ ಅಪ್ರೂವಲ್ ಆಗ್ಬೇಕಾದ್ರೆ ಪ್ರೈಸ್ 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 ಲಿಸ್ಟ್ ಕೊಟ್ಟಿರ್ತಾರೆ. ಮತ್ತೆ ಎಷ್ಟಕ್ಕೆ ಸೇಲ್ ಮಾಡ್ಬೇಕು, ಎಷ್ಟಕ್ಕೆ ಸೇಲ್ ಮಾಡ್ಬೇಕು ಅನ್ನೋದು ಮಾಹಿತಿ ಇಲ್ದೇನೆ ಇವರು ಟೆಂಡರ್ ಕೊಟ್ಬಿಟ್ರ ಹಾಗಿದ್ರೆ, ಹಾಗಾದ್ರೆ ಟೆಂಡರ್ ನ ಕೊಟ್ಬಿಟ್ಟು ನಾಳೆ ಐವತ್ತು ರೂಪಾಯಿಗೆ ಸೇಲ್ ಮಾಡ್ಬೋದು ವಾಟರ್ನ, ಹಾಗಾದ್ರೆ ಇವ್ರು ಕಣ್ ಮುಚ್ಕೊಂಡು ಕುತ್ಕೊಂಡ್ಬಿಡ್ತಾರೆ ಅಧಿಕಾರಿಗಳು. ಟೆಂಡರ್ ಯಾವ ರೀತಿ ಆಗಿದೆ ಸರ್ ಹಾಗಾದ್ರೆ? ಇದು ಅಧಿಕಾರಿಗಳಲ್ಲಿ ನಿರ್ಲಕ್ಷ್ಯ ಇದೆ, ಎದ್ರಲ್ಲೂ ಇದ್ರದ್ದು ಪಾಲು ಇದೆ ಅಂತ ಅನಿಸ್ತಾ ಇದೆ ನನ್ಗೆ. ಯಾಕಂದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಇದು ಖಂಡಿತವಾಗಿಯೂ ಬಡವರಿಗೆ ಮತ್ತು ನಮ್ಮ ರಾಜ್ಯದ ಜನತೆಗೆ ಮಾಡ್ತಕ್ಕಂಥ ದೊಡ್ಡ ಅನ್ಯಾಯ ಇದು. ಈಗ ನಮ್ಗೆ ನೀರು ಬೇಕೇ ಬೇಕು. ಒಂದು ದಿನಕ್ಕೆ ಒಬ್ಬ ಸಾಮಾನ್ಯ ಮನುಷ್ಯ ಆರೋಗ್ಯಕರವಾಗಿರ್ಬೇಕಾದ್ರೆ ಮಿನಿಮಮ್ ನಾಲ್ಕರಿಂದ ಐದು ಲೀಟರ್ ನಾವು ಕುಡಿಲೇಬೇಕು. ಅದ್ರಲ್ಲೂ ಇವಾಗ ಪ್ರವಾಸ ಮೈಸೂರಿಗೆ ಬಂದಿರತಕ್ಕಂತ ಪ್ರವಾಸಿಗರು ಏನಿದ್ದಾರೆ, ಓಡಾಡ್ತಾರೆ, ಸುತ್ತಾಕ್ತಾರೆ, ಏನೇ ಇಲ್ಲ ಅಂದ್ರೂ ಒಂದು ಒಬ್ಬ ಮನುಷ್ಯ ಎರಡರಿಂದ ಮೂರ್ ಲೀಟರ್ ನೀರ್ ಕುಡ್ದೇ ಕುಡಿತಾರೆ.
ಹೌದು
ಅಂದ್ರೆ ಒಬ್ಬ ಮನುಷ್ಯ ಮೂರ್ ಲೀಟರ್ ನೀರಲ್ಲಿ ಕುಡಿದ್ರೆ ಮೂವತ್ತು ಮೂವತ್ ತೊಂಬತ್ತು ರೂಪಾಯಿ ಆಯ್ತಲ್ಲ ಸರ್. ಅದು ತೊಂಬತ್ತು ರೂಪಾಯಿ ನಾವು ನೀರ್ ಕುಡಿಯಕ್ ಕೊಟ್ರೆ ಮತ್ತೆ ಮೂತ್ರ ಮಾಡಕ್ಕೆ ಮತ್ತೆ ಐದರಿಂದ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ.
ಹೌದು.
ಎಲ್ಲಿದೆ ಸರ್ ಇದು ನ್ಯಾಯ?
ಎಸ್, ಇದರಲ್ಲಿ ಅಧಿಕಾರಿಗಳು ಅಥವಾ ಏನು ಪ್ರಾಧಿಕಾರದ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿರ್ಬಹುದು ಅಂತ ಕಾಣಿಸ್ತಾ ಇರುವಂತದ್ದು, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಸರ್, ಖಂಡಿತ ಖಂಡಿತವಾಗ್ಲೂ ಇದನ್ನ ನೋಡ್ತಾ ಇದ್ರೆ ನನಗೆ ಇದ್ರಲ್ಲಿ ನಮ್ಗೆ ಪ್ರಾಧಿಕಾರದ ಬಗ್ಗೆ ಗಮನ ಇದ್ದೇ ಇರುತ್ತೆ. ಯಾಕಂದ್ರೆ ಯಾವುದೇ ಟೆಂಡರ್ ಗಮನ ಇಲ್ದೇನೆ ಅವ್ರು ಯಾರು ಮಾಡಲ್ಲ. ಖಂಡಿತವಾಗ್ಲೂ ಇದು ಏನೋ ಆ, ಅಧಿಕಾರಿಗಳ ಕೈವಾಡ ಇದೆ. ಮತ್ತೆ ಆ ಕಂಪನಿ, ಆ ಬಾಟ್ಲ್ ವಾಟರ್ ಬಾಟ್ಲ್ ಏನಿದೆ, ಆ ಕಂಪನಿಗಳಿಂದ ಕೂಡ ಅವ್ರು ಏನೋ ಆ ಒಂದು ಹಣ ಬರ್ತಾ ಇರ್ಬೋದು ಅವ್ರಿಗೆ ಅನಿಸ್ತಾ ಇದೆ ನನಗೆ.
ಎಸ್, ಧನ್ಯವಾದಗಳು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ.